ಭಾರತ ದೇಶದ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಪ್ರತಿಯೊಂದು ಶಕ್ತಿಪೀಠಗಳು ಶಿವನ ಪತ್ನಿಯಾದ ಸತಿಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಈ ಶಕ್ತಿಪೀಠಗಳು ಸತಿಯ ದೇಹದ ಭಾಗಗಳು ಬಿದ್ದಿರುವ ಸ್ಥಳಗಳು. ಈ ಸ್ಥಳಗಳ ಮಹತ್ವ ತುಂಬಾ ವಿಶಿಷ್ಟ ಮತ್ತು ಪುಣ್ಯಕರ. ಮಹಿಳೆಯರಾದ ನಾವು ಒಮ್ಮೆಯಾದರೂ ಈ 5 ಶಕ್ತಿಪೀಠಗಳಿಗೆ ಭೇಟಿ ನೀಡಲೇಬೇಕು. ಸತೀದೇವಿಯ ದೇಹದ ಭಾಗಗಳು ಬಿದ್ದಿರುವ ಸ್ಥಳವನ್ನೇ ಶಕ್ತಿಪೀಠ ಅಂತ ಕರಿತೀವಿ. ವಿವಿಧ ಹೆಸರುಗಳಲ್ಲಿ ಸತಿಯನ್ನು ಪೂಜಿಸ್ತೀವಿ. ಸತೀದೇವಿಗೆ ಸಮರ್ಪಿತವಾದ ಶಕ್ತಿಪೀಠಗಳಲ್ಲಿ ಈ 5 ಪೀಠಗಳು ಅತ್ಯಂತ ಶಕ್ತಿಶಾಲಿ. ದೇಶದ ಮೂಲೆ ಮೂಲೆಯಲ್ಲಿ ಶಕ್ತಿಪೀಠಗಳಿವೆ. ಆದರೆ ಈ 5 ಶಕ್ತಿಪೀಠಗಳು ತುಂಬಾ ವಿಶಿಷ್ಟವಾದವು. ಪೌರಾಣಿಕ ಕಥೆ ಪ್ರಕಾರ ತಂದೆಯಿಂದಲೇ ತನ್ನ ಪತಿಗಾದ ಅವಮಾನವನ್ನು ಸಹಿಸಿಕೊಳ್ಳಲಾರದ ಸತಿ ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನು ಬಿಡ್ತಾಳೆ. ಈ ವಿಚಾರವನ್ನು ತಿಳಿದ ಶಿವ ದುಃಖ ಮತ್ತು ಕೋಪದಿಂದ ರೌದ್ರಾವತಾರವನ್ನು ತಾಳಿ ಸತಿಯ ಸುಟ್ಟ ದೇಹವನ್ನು ತನ್ನ ಎರಡೂ ತೋಳುಗಳಲ್ಲಿ ಹೊತ್ತುಕೊಂಡು ಒಬ್ಬಂಟಿಯಾಗಿ ಲೋಕದ ಚಿಂತೆಯನ್ನು ಮರೆತು ಅಲೆದಾಡ್ತಿರ್ತಾನೆ. ಶಿವನ ಅನುಪಸ್ಥಿತಿಯಲ್ಲಿ ಸೃಷ್ಟಿಯ ಸಮಸ್ಯೆಗಳು ಎದುರಿಸುತ್ತೆ. ಶಿವನನ್ನು ಇದರಿಂದ ಹೊರಗೆ ಕರೆತರಬೇಕೆನ್ನುವುದು ವಿಷ್ಣುವಿನ ಉದ್ದೇಶ. ಆದ್ದರಿಂದ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿ ಸತಿಯ ದೇಹವನ್ನು ಛಿದ್ರಗೊಳಿಸ್ತಾನೆ. ಹೀಗೆ ಛಿದ್ರಗೊಂಡ ಸತಿಯ ದೇಹದ ಭಾಗಗಳು ಯಾವ ಯಾವ ಸ್ಥಳದಲ್ಲಿ ಬಿದ್ದಿದೆಯೋ ಅದನ್ನೇ ಇವತ್ತು ಶಕ್ತಿಪೀಠ ಅಂತ ಕರೆಯಲಾಗಿ ವಿಶಿಷ್ಟವಾದ ಸ್ಥಾನವನ್ನು ಕೊಡಲಾಗಿದೆ. ಅಲ್ಲಿ ಸತೀದೇವಿ ನೆಲೆಸಿದ್ದಾಳೆ ಎನ್ನುವ ನಂಬಿಕೆಯೂ ಇದೆ. ಹಾಗಾದರೆ ಬನ್ನಿ, ಅದರಲ್ಲಿ 5 ಶಕ್ತಿಶಾಲಿ ಶಕ್ತಿಪೀಠಗಳು ಯಾವುವು ಅಂತ ತಿಳಿಯೋಣ. ಮೊದಲನೇದು ಕಾಮಾಖ್ಯ ದೇವಾಲಯ, ಅಸ್ಸಾಂ. ಅಸ್ಸಾಂನಲ್ಲಿರುವ ಕಾಮಾಖ್ಯ ದೇವಿ ದೇವಸ್ಥಾನ. ಇಲ್ಲಿ ಸತೀದೇವಿಯ ಯೋನಿ ಭಾಗ ಬಿದ್ದಿದೆ ಅಂತ ಹೇಳಲಾಗುತ್ತೆ. ಇಲ್ಲಿ ವರ್ಷಕ್ಕೊಮ್ಮೆ ಸತೀದೇವಿಗೂ ಮುಟ್ಟಿನ ಸಮಯ ಬರುತ್ತೆ. ಅಂತಹ ಸಂದರ್ಭದಲ್ಲಿ 3 ದಿನಗಳ ಕಾಲ ದೇವಾಲಯದ ಬಾಗಿಲನ್ನು ಮುಚ್ಚಲಾಗುತ್ತೆ. ಭಕ್ತರಿಗೆ ದೇವಿಯ ದರ್ಶನದ ಅವಕಾಶ ಕೊಡಲಾಗೋದಿಲ್ಲ. ಕಾಮಾಖ್ಯ ದೇವಾಲಯವನ್ನು ಭಾರತದ ಅತ್ಯಂತ ಹಳೆಯ ಶಕ್ತಿಪೀಠ ಅಂತಾನೂ ಕರೆಯಲಾಗಿದೆ. ಇಲ್ಲಿಗೆ ಹೆಚ್ಚಿನ ಭಕ್ತಾದಿಗಳು ಬರ್ತಾರೆ. ಎರಡನೆಯ ಶಕ್ತಿಪೀಠ ಜ್ವಾಲಾದೇವಿ ದೇವಾಲಯ. ಇದು ಹಿಮಾಚಲ ಪ್ರದೇಶದಲ್ಲಿದೆ. ಇಲ್ಲಿ ಶಾಶ್ವತವಾಗಿ ಜ್ವಾಲೆ ಉರಿಯುತ್ತೆ. ಈ ಜ್ವಾಲೆಯನ್ನು ಆರಿಸಲು ಸಾಧ್ಯವೇ ಇಲ್ಲ. ಇಲ್ಲಿ ಉರಿಯುವ ಶಾಶ್ವತವಾದ ಜ್ವಾಲೆ ದೇವಿಯ ಶಕ್ತಿಯನ್ನು ಪ್ರತಿನಿಧಿಸುತ್ತೆ. ಈ ಜ್ವಾಲೆ ಯಾವುದೇ ಬತ್ತಿ, ಎಣ್ಣೆ ಇಲ್ಲದೆ ಉರಿತಾ ಇದೆ. ಇಲ್ಲಿ ಸತೀದೇವಿಯ ನಾಲಿಗೆಯ ಭಾಗ ಬಿದ್ದಿದೆ ಅಂತ ಹೇಳಲಾಗುತ್ತೆ. ಇಲ್ಲಿಗೆ ಮಹಿಳೆಯರು ಭೇಟಿ ನೀಡೋದ್ರಿಂದ ಅವರು ಮಾತಿನ ಮಹತ್ವವನ್ನು ತಿಳಿದುಕೊಳ್ತಾರೆ. ಅಷ್ಟೇ ಅಲ್ಲದೆ ಮಾಧುರ್ಯವಾದ ಮಾತಿನಲ್ಲಿ ಮಾತನಾಡ್ತಾರೆ. ಮೂರನೇದು ಕಲ್ಕಾ ದೇವಾಲಯ, ದೆಹಲಿ. ದೆಹಲಿಯ ಕಲ್ಕಾ ದೇವಾಲಯದಲ್ಲಿ ಸತೀದೇವಿಯ ಪಾದಗಳು ಬಿದ್ದಿವೆ ಅಂತ ಹೇಳಲಾಗುತ್ತೆ. ಶಕ್ತಿಪೀಠದ ಆಧಾರ ಬಿಂದುವೇ ಈ ಕಲ್ಕಾ ದೇವಾಲಯ. ಈ ದೇವಾಲಯಕ್ಕೆ ಯಾವುದೇ ರೀತಿಯ ಆಡಂಬರದ ಅಲಂಕಾರವಿಲ್ಲ. ಇಲ್ಲಿ ಕೇವಲ ಶಕ್ತಿಗೆ ಮಾತ್ರ ಮಹತ್ವವನ್ನು ನೀಡ್ತಾರೆ. 16ನೇ ಶತಮಾನದಲ್ಲಿ ಹಿಂದಿನ ಶ್ರೀಮಂತ ಇತಿಹಾಸವನ್ನು ಹೊಂದಿರುವ ದೇವಾಲಯ ಇದು. ಇಲ್ಲಿ ಸತಿಯನ್ನು ಕಾಳಿ ದೇವಿಯ ರೂಪದಲ್ಲಿ ಆರಾಧನೆ ಮಾಡ್ತಾರೆ. ಈ ದೇವಾಲಯವನ್ನು ಜಯಂತಿ ಪೀಠ ಅಥವಾ ಮನೋಕಾಮನ ಸಿದ್ಧಪೀಠ ಅಂತಾನೂ ಕರೀತಾರೆ. ಇಲ್ಲಿ ಭಕ್ತರು ಬಂದು ಏನೇ ಬೇಡಿಕೊಂಡ್ರೂ ಅದು ಈಡೇರುತ್ತೆ ಅನ್ನೋದು ನಂಬಿಕೆ. ನಂತರ ತಾರಾಪೀಠ, ಪಶ್ಚಿಮ ಬಂಗಾಳ. ಈ ತಾರಾಪೀಠವು ಸತೀದೇವಿಯ ಮೂರನೇ ಕಣ್ಣು ಬಿದ್ದಿರುವ ಸ್ಥಳ ಅಂತ ಹೇಳ್ತಾರೆ. ಈ ಶಕ್ತಿಪೀಠ ತಾಂತ್ರಿಕ ಕಾರ್ಯಗಳಿಗೆ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿ ಸತೀದೇವಿಯ ಇನ್ನೊಂದು ರೂಪವಾದ ತಾರಾಳನ್ನು ಪೂಜಿಸ್ತಾರೆ. ತಾರಾಪೀಠವು ಪೂಜೆಗಿಂತಲೂ ಸ್ಮಶಾನಕ್ಕೆ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ತಾರಾಳು ಇಲ್ಲಿ ನಡೆಯುವ ಪೂಜೆಯಲ್ಲಿ ಭಾಗಿಯಾಗ್ತಾಳೆ, ಸ್ಮಶಾನದಲ್ಲಿ ವಾಸಿಸ್ತಾಳೆ ಅನ್ನೋದು ನಂಬಿಕೆ. ಈ ತಾರಾಪೀಠ ಸುಮಾರು 13ನೇ ಶತಮಾನಗಳಷ್ಟು ಐತಿಹ್ಯವನ್ನು ಹೊಂದಿದೆ. ಐದನೇದು ವೈಷ್ಣೋದೇವಿ. ವೈಷ್ಣೋದೇವಿ ಪ್ರಖ್ಯಾತವಾದ ಪೀಠ. ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ವೈಷ್ಣೋದೇವಿ ಶಕ್ತಿಪೀಠವು ತ್ರಿದೇವಿಯರ ಸಂಗಮ. ಇಲ್ಲಿ ವೈಷ್ಣೋದೇವಿಯು ಕಾಳಿ, ಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯನ್ನು ಪ್ರತಿನಿಧಿಸ್ತಾಳೆ. ಈ ಮೂರೂ ತಮ್ಮ ಶಕ್ತಿಗೆ ಅನುಗುಣವಾಗಿ ವಿನಾಶ, ಸಮೃದ್ಧಿ, ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸ್ತಾರೆ. ನಾವು ಯಾವ ಯಾವ ಸಮಯದಲ್ಲಿ ಹೇಗಿರಬೇಕು ಅನ್ನೋದನ್ನು ಈ ಮೂರೂ ಶಕ್ತಿಗಳು ನಮಗೆ ತಿಳಿಸುತ್ತೆ. ವೈಷ್ಣೋದೇವಿಯನ್ನು ಮಾತಾರಾಣಿ, ತ್ರಿಕೂಟ, ಅಂಬೆ, ವೈಷ್ಣವಿ ಅಂತಾನೂ ಕರೀತಾರೆ. ಕೆಲವೊಂದು ನಂಬಿಕೆಗಳಲ್ಲಿ ವೈಷ್ಣೋದೇವಿಯನ್ನು ಮಹಾಲಕ್ಷ್ಮಿಯ ರೂಪ ಅಂತಾನೂ ಕರೆಯಲಾಗುತ್ತೆ. ಸ್ನೇಹಿತರೆ, ಈ 5 ಶಕ್ತಿಪೀಠಗಳು ಅತ್ಯಂತ ಶಕ್ತಿಶಾಲಿ ಶಕ್ತಿಪೀಠಗಳು ಅಂತ ಕರೆಯಲ್ಪಡುತ್ತೆ. ಹಾಗಾಗಿ ಮಹಿಳೆಯರು ಒಮ್ಮೆ ಈ 5 ಶಕ್ತಿಪೀಠಗಳಿಗೂ ಭೇಟಿ ನೀಡಿದರೆ ತುಂಬಾ ವಿಶಿಷ್ಟವಾದ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.